ನವಿಲ್ ನವಿಲ್ ಅದಾವ ಜಾಸ್ತಿ.
ಇಲ್ಲಿ ಬಾ ಬಾ ಬಾ.
ನಿಮ್ ಹುಡುಗರು ಒಳಗ ಪಾರ್ವತಿ ಕೂಡ ಆಗಿರ್ಬೇಕು ಮೋಸ್ಟ್ಲಿ.
ಹಾ ಅಪ್ಪಿ, ಅವ್ ನಮ್ಮ ಹುಡುಗರು ಪಾರ್ವತಿ ತಗೋಬೇಕಾರ ನಿಮ್ಮಂತಾಗ ಮತ್ತ ನನ್ನ ಬಾಯಿ ಬಹಳ ಸುಮಾರು ಮೊದಲ.
ಏ ಏನು
ಹಲೋ.
ಅಲ್ಲ, ಕರೆ ಹೇಳಕ್ಕ, ನಿಜ ಹೇಳ.
ನಾನು ಸೂಟಿಗೆ ಸೂಟಾಟಕ್ಕೂ ಬ್ಯಾಡ.
ಹಲೋ, ನಾ ಇದ್ದದ್ ಹೇಳತ್ತೀವಿ ನಾವು. ಹಾ, ನೇರ ದಿಟ್ಟ ನಿರಂತರ ನಾವು ನೇರವಾಗಿ ಮಾತಾಡ್ತೀವಿ ನಾವು.
ನೋಡಲೆ ನೋಡಲೆ, ನಮ್ಮ ಅಣ್ಣ ಹೇಳತ್ತನ ಸೂಕ್ಷ್ಮ ಸರ್ಕೊಂಡ್ಬಿಡೋಣ ಅಂತ ನಾವು.
ನಾವ್ ಯಾರಿಗೂ ಅಂಜಲ್ಲ, ಯಾರಿಗೆ ಹೆದರಂಗಿಲ್ಲ.
ಹೂನವ, ನೀವು ಮೂರು ಬಿಟ್ಟಾರ ಊರಿಗೆ ದೊಡ್ಡರ ತವಾಗ ಹೇಳಿಲ್ಲ.
ನಾವು ಮೂರ್ ನಾವಲ್ಲ, ನಾವ್ ಆತರ ಇಲ್ಲ.
ನಾವ್ ನೋಡಪ್ಪ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ.
ಹಾ ಹಾ
ಹಾ.
ಇನ್ನು 30 ರೂಪಾಯಿ ಲಿಪ್ಟಿ ಕಚ್ಚಕು ಹುಡುಗಿಯಾರಿಗೆ ಹೆದರುತ್ತೆ ನಾವು.
ಅವಿ.
ಅಕ್ಕ, ನಾವ್
ನಾವ್ ಹಚ್ಚೋ ಲಿಫ್ಟಿಗೆ ಎಷ್ಟರದು?
5,000 ರೂಪಾಯಿ ಅಕ್ಕ, 5,000.
ಅಣ್ಣ ವಿಚಾರ ಮಾಡ್ರಿ. ಏಯ್, 5 ರೂಪಾಯಿ ಹಿಮಾಲ ಹಾಕೋಬೇಕಾದ್ರೆ 2 ಸಲ ವಿಚಾರ ಮಾಡ್ತೀವಿ ನಾವು.
ಏನು?
ಇವ್ರು 5,500 ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟ್ಟಿ ಎಟ್ ಹದಿಗಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಹದಿಗೆಟ್ ಹೈದರಾಬಾದ್ ಅಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು.
ಹಾ, ಏಯ್, ನಾವು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯಿ ಅಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರ.
ಯಾವ್ಯಾವ್ದು?
ಇವ್ರು ಬಿಟ್ರೆ ಯಾರು ಇಲ್ಲ ಬ್ರ್ಯಾಂಡ್ ಮತ್ತ.
ಅವಿ, ನಿನಗ್ ರೈತರಿಗೆ ಒಟ್ಟು
ಹಲೋ.
ಏಯ್
ಕೊಡಲ್ಲ.
ಹಾ ಅಕ್ಕ, ಕರೆಕ್ಟ್.
ಏ ಅವಿ, ನೀವಿಬ್ರು ಅಕ್ಕ ತಂಗಿಯನ?
ಆ ಸ್ವಂತ ಕಾಸ.
ಮತ್ ನೀ ಏನ್ ಟವರಸ್ ಲಾರಿಗೆ ಕಿಂಡಿಕ ಕಾರ್ ಆಗ್ಯಾವಲ್ಲ
ಅವಿ.
ಅಕ್ಕ, ನೀ ಸುಮ್ಮನೆ ಅಕ್ಕ, ಬೇಜಾರ್ ಮಾಡ್ಕೋಬೇಡ.
ಹೌದಲ್ಲ?
ಏನ್ ಗೊತ್ತಾ,
ಅವಿ, ನೀ ಬಾಳ್ ಬೇಜಾರ್ ಮಾಡ್ಕೋಬೇಡ, ಸ್ವರ್ಗತಿ ಮತ್ತ.
ಎದಕ್ಕ? ಅವಿ, ಅವಂಗ ಹೇಳ ಮತ್.
ನೋಡು, ನಮ್ಮ ಅಕ್ಕಗೆ ಏನು ಅನ್ನಕ್ ಹೋಗ್ಬೇಡ.
ನೋಡ ಅವನವನ ಆ ಮನಿ ಮ್ಯಾಗ ಇಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಅವಿ, ನಾ ಹೋಗ್ಬಿಡ್ತೀವಿ ನೋಡು.
ಇದನ್ ಯಾವ ಮರ ತಂದ ಮತ್ತ
ಹಾ, ನಾವ್ ಹೋಗ್ಬಿಡ್ತೀವಿ ನೋಡು ಅವಿ. ಇವ ಹಿಂಗ್ ಮಾಡಿದ್ರ ನಾವ್ ಹೋಗ್ಬಿಡ್ತೀವಿ.
ಇವತ್.
ಏ ಯಾಕ ನಮ್ಮ ಅಕ್ಕ ಹಿಂಗ ಅಂತಿ ನೀನು?
ಏಯ್ ಸುಮ್ನೆ ಇರ್ತೀರ ಏನ್?
ಹ್ಯಾಂಗ್ ಕಾಣ್ತೈತಿ ನಿನಗ?
ಇಬ್ರು ತಗೊಂಡ್ ಹೋಗಿ ಬಾವು ಕಾಣಿಸ್ಲೆ.
ಏಯ್,
ಅವಿ,
ನೀ ಏನ್ ಬಾವು ಕಾಣಿಸೋದು? ಹಾ
ಅಲ್ಲ, ಬಾವುಕನ ಅರ್ಥ ಗೊತ್ತೈತೆ ನಿಮಗ?
ಅಲ್ಲ, ನಾನು ಇಷ್ಟ ದಿನ ಆತು ಒಂದ ಅರ್ಥ ಮಾಡ್ಕೋಬೇಕನ.
ಏ ಹೌದು,
ಹಾ, ಗೊತ್ತಿಲ್ಲಲ್ಲ.
ಬಾವುಕ ಅಂದ್ರಿ ಏನು? ಹ್ಮ್.
ಇವ್ರನ್ನ ಹಳ ದಂಡಿಗೆ ಒಯ್ಬೇಕು ಇವ್ರನ್ನ.
ಮೀಟ್ರ್ ಬೇಕಮ್ಮ, ಮೀಟ್ರು.
ಅಪ್ಪಿ, ಎಲ್ಲರ ಮೀಟರ್ ಬಗ್ಗೆ ಮಾತಾಡೋ, ಹುನಗುಂದ ತಾಲೂಕಿನ ಮಂದಿ ಬಗ್ಗೆ ಮೀಟರ್ ಮಾತಾಡ್ಬೇಡಿ.
ಅಕ್ಕ
ನಿನಗ ಇಲ್ಲಿ ಇನ್ನೂ ನಿಮಗೆ ಹಿಸ್ಟ್ರಿ ಗೊತ್ತಿಲ್ಲ ಅನ್ಸತ್ತೆ ಇವಕ್ಕ.
ಅವಿ, ಹೆಂಗ? ಹಾ, ನೋಡಲ್ಲಿ ನಮ್ಮ ಮಂದಿ ನೋಡಲ್ಲಿ ಹೆಂಗೈತಿ ಬಾವಿ ನೋಡಲ್ಲಿ, ನಮ್ಮ ಮಂದಿ ನೋಡಲ್ಲಿ.
ಎಲ್ಲಿದಾರ? ಎಲ್ಲೈತಿ ನಿಮ್ಮ ಮಂದಿ?
ಹಾ, ಇದು ಅಷ್ಟು ನಮ್ಮ ಮಂದಿನ.
ಇವ್ರ ಯಾರು ನಿನ್ನಂಗಿಲ್ಲ ಇಲ್ಲಲ್ಲ.
ಆಗ ಹಾ. ಹಾ, ತಡಿ, ನಮ್ಮವ್ ನೋಡ.
ಯಾಕ ಈ ಆ ಮೊಬೈಲ್ನಾಗೆ ಫಿಗರ್ ಹಿಡ್ಸತ್ತ?
ಅವಿ.
ಅಲ್ಲಿ ಕೇಳಿದೆ, ನನಗೆ ಡೌಟ್ ಇತ್ತು.
ನೋಡಲ್ಲಿ ನಮ್ಮವ್ ಹೆಂಗ್ ಕುಂತಾಳ ನೋಡಲ್ಲಿ, ಚಸ್ಮಾ ಹಾಕೊಂಡು ನೋಡಲ್ಲಿ.
ಹಾಯ್ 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 ಮುದುಕಿ, ಆರಾಮದಿಲ್ಲ?
ಯಾಕ?
ಅಯ್ಯ, ನಿನ್ನ ಹಾಯ್ ಮಾಡ ನಿನ್ನ ದುರ್ಗಾವತಿನ.
ಅಯ್ಯ ನಗತಾಳ. ಓ ಹೆಣ್ಮಗು ಹೆಣ್ಮಗು.
ಓಯ್ ಗಂಡ್ಮಗು ಗಂಡ್ಮಗು ಹೋಲ್ ಬಿಡನ್ ಸರ್ ಸಾಕು.
ಅವೇ ಅವೇ ಅವ್ರ ಸವಾಸಕ್ಕೆ ಹೋಗಬೇಡ. ನಮ್ಮ ಪೊಲೀಸ್ ಇಲಾಖೆ ಸಾಹೇಬ್ರು ಇಬ್ರು ಬಂದಾರಂತ ಎಲ್ಲಾ ದೇವ್ರು ಸುಮ್ಮನೆ ನಿಂತಾವು. ಒಂದ್ ಸ್ವಲ್ಪ ಸಡ್ಲ ಬಿಟ್ರೆ ನೀವು ಅಲ್ಲ ನಾನು ಇರುದಿಲ್ಲ ಇಲ್ಲಿ.
ಯಾಕ ಬಂದಾರಂದ್ರ ನಮ್ಮ ಅಕ್ಕ ಮುಂದ ಮಿಸ್ ಇಂಡಿಯಾ.
ಏ ತಡಿ, ಏ ಒಂದ್ ನಿಮಿಷ ತಡಿ.
ಹಾ
ಇವ್ರಿಬ್ರು ನೋಡಾಕ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಪ್ಪ.
ಹಾ ನಮ್ಮ ಮಂದಿ ನೋಡಲಿ.
ಯಾರ್ಯಾರ ಕೈ ಎತ್ತಿರ ಮುಂಜಾನೆ ಒಟ್ಟರಿಗೆ ಕರೆ ಚೋಳ್ ಕಡಿಲಿ.
ಅಯ್ಯೋ
ಯಾಕ ಯಾಕ?
ನೋಡವಿ.
ಅಣ್ಣ ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ಹಾ
ಅಣ್ಣ ಅಣ್ಣ ನೀ ಕುಂದ್ರ ಅಣ್ಣ, ಬೆಂಕಿ ನೀ.
ಇಲ್ಲಿ ಕೇಳ, ಇಲ್ಲಿ ಕೇಳಿಲ್ಲಿ, ನೀ ಇಲ್ಲಾರ್ದಾಗ ನಾ ಬಂದ್ ಹೇಳೀನಿ ಅವನಿಗೆ ಮರೆ ಅಂದ್ರ
ಅವನ ತ್ರಾಸ ನನಗ ಗೊತ್ತು. ಅವ ಬರಿಗಟ್ ಲವ್ ಮಾಡ್ಯಾನ ಅವ. Thank you ಅಣ್ಣ.
ನೀವು ಅಣ್ಣ ತಮ್ಮರನ
ಒಂದ್ ಹಾಡಾಡ್ಲ್ಯಾ?
ಹಾ ಹಾಡು.
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಲವ್ ಮಾಡ್ಯಾರು.
ಆಂಟಿ ಲವ್ ಮಾಡ್ರಿ ನೀವು.
ಹಾ
ಹಾ
ಆ ಒಂದ್ ಕವನ ಹೇಳ ನಮ್ಮ ಹುಡುಗರ ಬಗ್ಗೆ.
ಹೇಳ್ರಿ ಇವ್ರಿಗೋಸ್ಕರ.
ಹಾ
ಹಾ ಯಾರ್ಯಾರ ಬರತೀರ?
ಏಯ್ ಏಯ್ ನಡಿ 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 ಹೊರ ನಡ್ರಿ.
ಎದಕ್ಕ ಬಾವಿ ಯಾಕ
ಯಾಕ
ನಿಮ್ಮವ್ರ ಮೊದಲ ಸುಮ್ಮನೆ ನಿಂತಾವ್ ಯಾರ್ಯಾರು ಬರ್ತೀರಂತ
ಅಲ್ಲದ ನೋಡ.
ಮತ್ತ ಬೆಳತನ ಪಾಳೆ ಹೆಚ್ಚಾರ ಅವ್ರ.
ಅಲ್ಲ
ಆಯ್
ಮೊದಲ ಬರಿಗಾಟ್ ಗೊತ್ತಾವ ಹೊಸು.
ಅಲ್ಲ, ರಾತ್ರಿ ನಮ್ಮ ಮಾವಗೋಸ್ಕರ ಕವನ ಬರ್ತೀನಿ ಹೇಳಾತೀನ.
ಒಂದೇ ಪಾಳೆ
ನೀ ಹಿಂದಕ್ ಬಾ,
ಹಾ ಯಾಕ
ಯಾಕ
ಕಾಕಾ ಬಾಯ್ ತಕೋ ಕೂತಾನ ಗಬಕ್ಕ ನಾನು ನುಂಗ್ಯಾನ ಒಳಗ.
ಇನ್ನೊಂದ್ ಹೇಳ್ತೀನಿ ಕೇಳ.
ಹಾ
ಯಾರ್ಯಾರ ಬರತೀರ ನೀವು?
ಎಲ್ಲಿಗೆ
ಶೆಡ್ಡಿಗೆ? ಅವಿ
ಅಕ್ಕ
ಅಣ್ಣ? ನೀ ಶೆಟ್ಟಿಗೆ ಬೇಡ.
ಬ್ಯಾಡ ಬ್ಯಾಡ ಬ್ಯಾಡ.
ಬೇಡ ಬೇಡ.
ಹಾ ಏ ಬಡ ಬಡ ಪೂಚೆ.
ಯಾರ್ಯಾರ ಹೋಗುತ್ತೀರೋ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡುತ್ತೀರೋ.
ಆ ಆ ಆ
ಹಾ ಅವಿ ಇದೇನು ಕರೆಕ್ಟ್ ಐತಿ?
ಹಾ ಹೌದಿಲ್ಲ?
ಏ ಏ ಸೌಮ್ಯ ಚಲೋ ಆತ.
ಹೌದು. ಇಲ್ಲಂದ್ರ
ಹರದ 12. ಏ ಬೈಲ್
ಬಾ
ಹಾ
ಏಯ್ ಚಪ್, ಆ ಲಾಸ್ಟ್ ಎರಡು ಲೈನ್ ಹೇಳಪ್ಪಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರು.
ಸಾಕ್ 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 ಸಾಕ್.
ಯಾಕ ಯಾಕ ಹೆಂಗ?
ಬರಬ್ಬರಿ ಅರ್ಥ ಹೇಳಿದ್ ನೋಡಿ.
ಹೆಂಗ?
ನಿಮ್ಮವ್ರು ನೀವು ಲವ್ ಮಾಡಿದಾರ, ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಓ ಹುಲಿಗಳ.
ಅವಿ ಇವ್ರ ನೀ ಎತ್ತದಾರನೆ, ಇವ್ರ ಫೋನ್ ತೆಗೆದ್ ನೋಡು, ಒಂದ್ ಮೆಸೇಜ್ ಮೂರ್ ಮಂದಿಗೆ ಫಾರ್ವರ್ಡ್.
ಹೌದಲ್ರಿ?
ಹಾ
ಏ ತಡಿ, ನಿನ್ನ ಸಿಮ್ ಯಾವ್ದೈತಿ?
ಹೌದಲ್ರಿ? ಹಾ, ನಂದ ಏರ್ಟೆಲ್. ಏರ್ಟೆಲ್.
ಫೋನ್ ಯಾವ್ದೈತಿ?
ಓಹೋ,
ಹಾ
ಸಿಮ್ ಎಸದು ಇಬ್ರು?
ಅವಿ.
ಎರಡು ಎರಡು.
ನಿನ್ನೂ ಎಸದು? ನಿಮ್ಮವ್ರು ನೀವ ಯಾಡ್ಯಾಡಿ ಮೇಂಟೈನ್ ಮಾಡ್ತೀರಿ, ನಾವು ಮೂರು ಮಾಡೋದು ತಪ್ಪ?
ಕೇಳಾತಿರಿಲ್ಲ ಹುಡುಗರು ಬುದ್ಧಿ ಏಟದ ಅನ್ನೋದು.
ಹಾ
ಹಾ, ಆಮೇಲೆ ಮನೆಗೆ ಹೋಗಿ ತೋಡ್ ತೆಗೀರವ್ರನ್ನ ಹುಡುಗರ್ನ.
ಹಾ, ಯಾರ್ದ? ನಮ್ಮ ಮನೆಗೆ ನೀವು ಬಂದಿರ, ನಿಮ್ಮ ಮನೆಗೆ ನಾವು ಬಂದಿವ. ಏ ಬಾಳ ಅಂದ್ರೆ ಏನ, ಆಧಾರ್ ಕಾರ್ಡ್ ಫ್ರೀ ಅದಾವ ಹಾಕಿನಂತೀರಿ ಹೋರಿ.
ಹಾ ಹಾಕಿವಿ ನಡಿ,
ಏ ಇಲ್ಲ, ಹೌದು, ಆಧಾರ್ ಕಾರ್ಡ್ ಫ್ರೀ ಇದೆ, ಹಂಗು ಸೀದಾ ಲಗೇಜ್
ಏಯ್
ಒಟ್ಟ ಇರಲ್ಲ.
ತಗೊಳ್ಳೋದ ಹೋಗೋದೈತಿ ಅಟ್ಟ.
ನಿಮ್ಮವ್ರು ನೀವು ಇಬ್ರು, ನಾ ಒಬ್ಬ ಮೇಂಟೈನ್ ಮಾಡತ್ತೀನಿ, ಇಲ್ಲೇ ತಿಳ್ಕೊರಿ, ತಾಕತ್ ಎಟ್ಟೈತಿ
ನೋಡ.
ನೋಡವ. ಆಧಾರ್ ಕಾರ್ಡ್ ಅವಿ ತಂಗಿ ಅಂತ ಹೇಳ್ತೀನಿ ಕೇಳ.
ಹಾ ಹೇಳ.
ಹಂಗ ಹಂಗ.
ಹಾ, ತಂಗಿ ಅಂತ ಹೇಳ್ತೀನಿ ಅಂದ್ರೆ ನೀನ್ ಹಾಕಲ್ಲ, ನಿನ್ನ ಬಾಂಕ್ ಮಾಡುದು ಅಂದ್ರೆ ಇಬ್ರು ಬಾಂಕ್ ಹಾಕಿರಿ ನೀವು.
ಏನಂತ? ಹಾಗೆ
ಏ ಅಕ್ಕ ಬ್ಯಾಡ.
ಬೇಡ.
ಅಂದ್ರ ನಿನ್ನ ಅವನ್ ಕೊಡ್ತೀನಿ ಅಲ್ಲಿ ನಾನು. ಹಾ,
ಹಾ, ನಮ್ ತಂಗಿನ
ಅವ ನೀ ಮುಂದ್ ಹೋದಾಗೆಲ್ಲ, ಹಾ, ನೀ ಮುಂದ್ ಹೋದಾಗೆಲ್ಲ ಹಾ, ಅಪ್ಪ ಹಾಟ್ ಗೇಟ್ ಆದಿ.
ಇದು ಇನ್ನೊಂದ್ ತಾಸು ಇರ್ತ ಹೋಗ್ಬಿಡ್ತಾನೆ.
ಏ ಅಕ್ಕ ಕರಗು ಹಂಗ ಮಾಡ್ತಾನ.
ಹಾ, ನೀ ಹಾಡದ್ ಬಿಟ್ಟು ಅವ್ನ್ ನೋಡಕ್ ಹೋಯ್ತೆ. ನೀ ಎಟ್ಟ ಪರಿಗೆಟ್ಟಿ ಕಿಸಬಾಯಿ.
ಏ ಇಲ್ಲ, ಆಗಳ ಎಳೆದು ಕುಂದ್ರದು ಎಳೆದು ಕುಂದ್ರದು ಮಾಡಾತ, ಹಿಂಗ್ ಬಡ್ಯಾಕತ್ತಾನ, ಹಂಗ್ ಮಾಡಾತನ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.